ಹಲೋ, ನಮಸ್ಕಾರ. Shasana_Academy ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ನಾನು ಇಂದು ವಿಡಿಯೋ ಮಾಡಿರುವಂಥ ಉದ್ದೇಶ ಏನಂತಂದರೆ KSET ಪರೀಕ್ಷೆ ಬಗ್ಗೆ ಮಾಹಿತಿ ಮತ್ತು ನಾವು ನಮ್ಮ ಚಾನೆಲ್ ವತಿಯಿಂದ KSET practice test series ಮತ್ತು ಹಿಸ್ಟ್ರಿ ಸಬ್ಜೆಕ್ಟ್ಗೆ ಆನ್ಲೈನ್ ಕ್ಲಾಸ್ ತರಗತಿಗಳನ್ನು ನಾವು ಪ್ರಾರಂಭಿಸ್ತಾ ಇರುವಂಥದ್ದು, ಅದರ ಮಾಹಿತಿಗಳನ್ನು ನಾವು ಇವತ್ತು ನೀಡಲಿಕ್ಕೆ ಬಂದಿದ್ದೀನಿ. ಅದರ ಜೊತೆಗೆ ಎಲ್ಲರಿಗೂ ಡೌಟ್ಸ್ ಇದೆ, KSET ಪರೀಕ್ಷೆಯಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗ್ತೇವೆ ಅಂತ ಹೇಳಿ. ಈಗ ಸಪೋಸ್ ಕೆಲವೊಬ್ರು ಹೇಳ್ತಾರೆ, ಸಾರಿ, ಕೆಲವೊಬ್ರು ಹೇಳ್ತಾರೆ ಏನಂತೇಳಿ, ಫೋರ್ಟಿ ಪರ್ಸೆಂಟ್ ಅಬೌವ್ ಇರಬೇಕು, ತರ್ಟಿ ಫೈವ್ ಪರ್ಸೆಂಟ್ ಅಬೌವ್ ಇರಬೇಕು ಅಂತ ಹೇಳಿ. ಬಟ್ ರಿಯಲಾಗಿ ಯಾವ ಪರ್ಸೆಂಟೇಜ್ ತೊಗೊಂಡ್ರೆ KSET ಪರೀಕ್ಷೆಯಲ್ಲಿ ನಾವು ಅರ್ಹತೆಯನ್ನು ಗಳಿಸ್ ಗಳಿಸ್ತೇವೆ ಅನ್ನುವಂಥದ್ದು. ಸೊ ಫೋರ್ಟಿ ಪರ್ಸೆಂಟ್ ಅನ್ನುವಂಥದ್ದು ಏನಿದೆ ಅದು ಜಿ ಎಮ್ ಕ್ಯಾಂಡಿಡೇಟ್ಗೆ ಇರುವಂಥದ್ದು, ಜಿ ಎಮ್ ಕ್ಯಾಂಡಿಡೇಟ್ಗೆ. ತರ್ಟಿ ಫೈವ್ ಪರ್ಸೆಂಟ್ ಇರುವಂಥದ್ದು ಇದು ಯಾರಿಗೆ ಇರುವಂಥದ್ದು? O B C category one transgender ಇರುವಂತಹ ಕ್ಯಾಂಡಿಡೇಟ್ಸಿಗೆ. ಓಕೆ, ತರ್ಟಿ ಫೈವ್ ಪರ್ಸೆಂಟ್ ಮತ್ತು ಫೋರ್ಟಿ ಪರ್ಸೆಂಟ್. ಓಕೆ, ಇದು ಕೂಡ ಒಪ್ಕೊಳ್ಳೋಣ, ಇದು ಕೂಡ ಬೇಕು. ಫೋರ್ಟಿ ಪರ್ಸೆಂಟ್ ತೊಗೊಂಡ್ರೆ ನಿಮಗೆ ಎಲಿಜಿಬಲ್ ಆಗ್ತದಾ? ಇಲ್ಲ. ಜಿ ಎಮ್ ಕ್ಯಾಂಡಿಡೇಟ್ನವರು ಫೋರ್ಟಿ ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡ್ರೆ ತ್ರೀ ಹಂಡ್ರೆಡ್ಗೆ ಈಗ ಒನ್ ಟ್ವೆಂಟಿ ಮಾರ್ಕ್ಸ್ ತೊಗೊಂಡ್ರೆ ಎಲಿಜಿಬಲ್ ಆಗ್ತಾರೆ ಅವರು? ಇಲ್ಲ. ಹಾಗಾದರೆ ಎಷ್ಟು ಮಾರ್ಕ್ಸ್ ತೊಗೋಬೇಕು, ಯಾವ ಪರ್ಸೆಂಟೇಜನ್ನು ಅವರು ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಕೆಲವು ಡೇಟ್ಸ್ಗಳು ಇದಾವೆ ಇಲ್ಲಿ. ಅಧಿಸೂಚನೆ ಹೊರಡಿಸಿ ಹೊರಡಿಸಲಾಗಿರುವಂಥ ದಿನಾಂಕ ಯಾವುದು ಅಂತಂದರೆ ಹದಿಮೂರು ಏಳಕ್ಕೆ, ಇದು ಎಕ್ಸಾಕ್ಟಾಗಿ ಅದೇ ಡೇಟಿಗೆ ನೋಟಿಫಿಕೇಶನ್ ಆಗಿರುವಂಥದ್ದು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂಥ ಪ್ರಾರಂಭದ ದಿನಾಂಕ ಇಪ್ಪತ್ತೆರಡು ಅಂತ ಕೊಟ್ಟಿದ್ರು ಅವರು. ಈಗ ಅದು ಬಟ್ ಅದು ಕೆಲವು ಸಾಫ್ಟ್ವೇರ್ ಪ್ರಾಬ್ಲಮಿಂದಾಗಿ ಮೂವತ್ತು ಏಳರಿಂದ ಸ್ಟಾರ್ಟ್ ಮಾಡಿದ್ರು ಅಂತ ಈಗ ಟೂ ತ್ರೀ ಡೇಸ್ ಆಯ್ತು ಈಗ ಹೊತ್ತಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ. ಸೊ ತರ್ಟಿ ತರ್ಟಿಯತ್ ಜುಲೈಯಿಂದ ಟ್ವೆಂಟಿ ಸೆಕೆಂಡ್ ಅಂದರೆ ಇಪ್ಪತ್ತೆರಡು ಆಗಸ್ಟ್ವರೆಗೆ ನಿಮಗೆ KSET ಅಪ್ಲೈ ಮಾಡೋದಕ್ಕೆ ಅವಕಾಶ ಇರುವಂಥದ್ದು KSET ಪರೀಕ್ಷೆಗೆ. ಇನ್ನು ಅರ್ಜಿ ಶುಲ್ಕ ಎಷ್ಟಿದೆ ಅಂತಂದರೆ ಇಪ್ಪತ್ತ ಅರ್ಜಿ ಶುಲ್ಕ ಪಾವತಿಸಲಿಕ್ಕೆ ಕೊನೆಯ ದಿನಾಂಕ ಯಾವುದಂತಂದರೆ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ನಾಲ್ಕರವರೆಗೆ, ಅಂದರೆ ಎರಡು ದಿನ ಎಕ್ಸ್ಟ್ರಾ ಟೈಮ್ ಕೊಟ್ಟಿದ್ದಾರೆ. ಸೊ ಎಕ್ಸಾಮ್ ಡೇಟ್ ಅನ್ನುವಂಥದ್ದು ಈಗ ಸದ್ಯಕ್ಕೆ ಇಪ್ಪತ್ನಾಲ್ಕು ನವಂಬರ್ ಇರುವಂಥದ್ದು. ಎಷ್ಟು? ಇಪ್ಪತ್ನಾಲ್ಕು ನವಂಬರ್ನಲ್ಲಿ ಎಕ್ಸಾಮ್ ಮಾಡ್ತಾರೆ. ಓಕೆ, ಈಗ ಆ್ಯಸ್ ಪ್ರೆಸೆಂಟ್ ಟುಡೇ ಇವತ್ತಿನ ಪ್ರಕಾರ ಇರುವಂತಹ ಒಂದು ಟೈಮ್ ಶೆಡ್ಯೂಲ್ಸ್ ಇದು. Okay, so next what are what are the conditions to take the KSET exam? ಏನು ಕಂಡೀಷನ್ಸ್ಗಳಿದ್ದಾವೆ ನಾವು ಈ KSET exam ತಗೊಳ್ಬೇಕು ಅಂತಂದರೆ, ಯಾರು ಪಿ ಜಿ ಕಂಪ್ಲೀಟ್ ಮಾಡಿದ್ದಾರೆ, ಯಾರು ಕಂಪ್ಲೀಟ್ ಮಾಡಿದ್ದಾರೆ ಪಿ ಜಿನ ಅಥವಾ ಮಾಸ್ಟರ್ ಡಿಗ್ರಿಯನ್ನು ಯಾರು ಕಂಪ್ಲೀಟ್ ಮಾಡಿದ್ದಾರೆ ಅವರು ಕೂಡ ಪರೀಕ್ಷೆ ಬರೀಲೇಬೇಕು ಬರೀಬೇಕಾಗ್ತದೆ. ಇನ್ನು ಯಾರು ಪ್ರಥಮ ಮತ್ತು ದ್ವಿತೀಯ ಸೆಮಿಸ್ಟರ್, ದ್ವಿತೀಯ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು KSET ಪರೀಕ್ಷೆಯನ್ನು ತೆಗೆದುಕೊಳ್ಳೋಕ್ಕೆ ಅರ್ಹರಾಗಿರುತ್ತಾರೆ. ಸಪೋಸ್ ನೋಡಿ, ನೀವು ಈಗ ಅಡ್ಮಿಷನ್ ಮಾಡಿ ಈಗ ಸೆಕೆಂಡ್ ಸೆಮ್ನಲ್ಲಿ ಇದ್ದೀರಾ, ಥರ್ಡ್ ಸೆಮ್ನಲ್ಲಿ ಇದ್ದೀರಾ ಅಥವಾ ಫೋರ್ತ್ ಸೆಮ್ನಲ್ಲಿ ಇದ್ದೀರಾ ಅಂತ ಅಂದ್ಕೊಳ್ಳಿ. ಓಕೆ, ಸೆಕೆಂಡ್, ಥರ್ಡ್ ಮತ್ತು ಫೋರ್ತ್ ಸೆಮಿಸ್ಟರ್ನಲ್ಲಿ ನೀವು ಇದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ನೀವು ಕೂಡ ಎಕ್ಸಾಮ್ನ ಬರೀಬಹುದು.
ಓಕೆ, ಯಾವುದು KSET ಪರೀಕ್ಷೆಗಳನ್ನು ತೆಗೆದುಕೊಳ್ಳಬಹುದು. ಬೈ ಚಾನ್ಸ್ ಏನಾದರೂ ನೀವು ಲಕೀಲಿ ಸ್ಟಡಿ ಮಾಡಿದರೆ, ಎಫರ್ಟ್ ಹಾಕಿದರೆ, ನೀವೇನಾದರೂ ಕ್ವಾಲಿಫೈ ಆದರೆ ಅಂತ ಅಂದ್ಕೊಳ್ಳಿ, ಯಾರು ಕಂಪ್ಲೀಟ್ ಮಾಡದೇ ಇರುವಂಥ ಅಪಿಯರಿಂಗ್ ಸ್ಟೂಡೆಂಟ್ಸ್ ಯಾರಿದ್ದೀರಿ, ಪಿ ಜಿ ಅಪಿಯರಿಂಗ್ ಸ್ಟೂಡೆಂಟ್ಸ್ ಇರುವಂಥವ್ರು ಏನಾದರೂ KSET ನೀವು ಕ್ಲಿಯರ್ ಮಾಡಿದರೆ ಅಂತ ಅಂದ್ಕೊಳ್ಳಿ, ನಿಮಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟನ್ನು ಈಗ ಇಶ್ಯೂ ಮಾಡೋದಿಲ್ಲ ಅವರು. ಯಾವಾಗ ಇಶ್ಯೂ ಮಾಡ್ತಾರೆ ಅಂತಂದರೆ, KSET ಪರೀಕ್ಷೆಯ ಪರಿ ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ ಎರಡು ವರ್ಷದೊಳಗಾಗಿ ಅವರ ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿಗಳನ್ನು ಸಲ್ಲಿಸಿದರೆ ಮಾತ್ರ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪ್ರಮಾಣ ಪತ್ರವನ್ನು ಪಡೆಯಬಹುದು. ಇಲ್ಲವಾದಲ್ಲಿ ಅಂತಹವರ ಅರ್ಹತೆಯನ್ನು ರದ್ದುಪಡಿಸಲಾಗುವುದು. ಸಪೋಸ್ ನೋಡಿ, ಈಗ ಟ್ವೆಂಟಿ ಫೋರ್ತ್ ಲೆವೆನ್ಗೆ ಸಾರಿ ಟ್ವೆಂಟಿ ಫೋರ್ತ್ ಲೆವೆನ್ಗೆ ಎಕ್ಸಾಮ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ. ಸೊ ರಿಸಲ್ಟ್ ಅನೌನ್ಸ್ ಆಗೋದಕ್ಕೆ ಒಂದು thirtieth April two thousand twenty five ಅಂತ ಅಂದ್ಕೊಂಡು ಫೈವ್ ಮಂತ್ ಆದರೂ ತೊಗೊಳ್ತದೆ ಅಂತ ಅಂದ್ಕೊಳ್ಳಿ. ಓಕೆ, ಒಂದು ಫೈವ್ ಮಂತ್ ಆದರೂ ತೊಗೊಳ್ತದೆ, ಫೋರ್ ಟು ಫೈವ್ ಮಂತ್ಸ್ ತೊಗೊಳ್ತದೆ ಅಂತ ಅಂದ್ಕೊಳ್ಳಿ. ಈಗ ಇದು ಒಂದು ನಾವು ಹೇಳ್ತಾ ಇರುವಂಥದ್ದು, ಮತ್ತು ಇದು ಕನ್ಫರ್ಮ್ ಅಲ್ಲ ಡೇಟ್ ರಿಸಲ್ಟ್ ಅನೌನ್ಸ್ ಮಾಡುವಂಥದ್ದು. ಸೊ ತರ್ಟಿಯತ್ ಏಪ್ರಿಲ್ಗೆ ಅದೇನಾದರೂ KSET ರಿಸಲ್ಟ್ ಅನೌನ್ಸ್ ಆದರೆ ಅಂತ ಅಂದ್ಕೊಳ್ಳಿ, ಅವು ಅಲ್ಲಿಂದ two thousand twenty six, two thousand twenty seven, so thirtieth four thirtieth April two thousand twenty ಸೆವೆನ್ವರೆಗೂ ನಿಮಗೆ ಆಪ್ಷನ್ಸ್ ಇರ್ತದೆ, ಅವಕಾಶ ಇರ್ತದೆ. ನಿಮ್ಮ ಪಿ ಜಿ ಮಾರ್ಕ್ಸ್ ಕಾರ್ಡನ್ನು, ಅಂದರೆ ಫೋರ್ತ್ ಸೆಮಿಸ್ಟರ್ ನಿಮ್ಮ ಪಿ ಜಿ ಸ್ಟಡಿ ಮಾಡಿರುವಂಥ ಮಾರ್ಕ್ಸ್ ಕಾರ್ಡನ್ನು ನೀವು ಸಬ್ಮಿಟ್ ಮಾಡಿ ನಿಮ್ಮ KSET ಫಲಿತಾಂಶದ ಅರ್ಹತಾ ಪ್ರಮಾಣ ಪತ್ರವನ್ನು ನೀವು ತೆಗೆದುಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ಯಾರು ಈಗ ಓದ್ತಾ ಇದ್ದಾರೆ ಅವರಿಗೆ ಮಾತ್ರ. ಯಾರು ಆಲ್ರೆಡಿ ಪಿ ಜಿ ಮುಗಿಸಿದರೆ ಅವರಿಗೆ ಇಮಿಡಿಯೇಟಾಗಿ ಇಶ್ಯೂ ಮಾಡುವಂಥದ್ದು. ಯಾರು ಎಲಿಜಿಬಲ್ ಆಗ್ತೀರಿ ಅವರಿಗೆ ಆವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಅವರಿಗೆ ಇಶ್ಯೂ ಮಾಡುವಂಥದ್ದು. ಯಾರು ಪಿ ಜಿ ಕಂಪ್ಲೀಟ್ ಮಾಡಿಲ್ಲ ಅವರು ತೆಗೆದುಕೊಳ್ಬೋದು. ಒಂದು ವೇಳೆ ನಿಮ್ಮ ನೀವು ಪಾಸ್ ಆದರೆ, KSET ಪರೀಕ್ಷೆನ ಪಾಸ್ ಆದರೆ ಆವಾಗ ನಿಮಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೊಡಲ್ಲ. ನಿಮ್ಮ ಪಿ ಜಿ ಕಂಪ್ಲೀಟ್ ಆಗಿರೋದಕ್ಕೆ proof, fourth semester marks card, convocation marks card, convocation certificate ಹಚ್ಚಿ ನೀವು ಸಬ್ಮಿಟ್ ಮಾಡಿದರೆ ಅವರಿಗೆ ವೆರಿಫಿಕೇಷನ್ ಮಾಡ್ಕೊಂಡು ಆದಮೇಲೆ ನಿಮಗೆ ಮಾರ್ಕ್ಸ್ ಕಾರ್ಡನ್ನು, ಅದು ಎಲಿಜಿಬಿಲಿಟಿ ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ತಾರೆ. ಬಟ್ ಅದು ವಿತಿನ್ ಟೂ ಇಯರ್ಸ್, ಎರಡು ವರ್ಷದ ಒಳಗಡೆನೇ ಇರಬೇಕು. ಇಲ್ಲವಾದಲ್ಲಿ ಅದನ್ನು ಅಂತಹ ಅರ್ಹತೆಯನ್ನು ಅದು ರದ್ದುಪಡಿಸ್ತಾರೆ ಅಂತ ಹೇಳಿದ್ದಾರೆ. ಓಕೆ, ಇದಿಷ್ಟು ಕ್ಲಿಯರ್ ಆಯ್ತಾ? ಸೊ ನೆಕ್ಸ್ಟ್ ಬರುವಂಥದ್ದು ಎಷ್ಟು ಫೀಸ್ ಇದೆ ಇದಕ್ಕೆ ಅಂತ. ಮತ್ತೆ ಒಂದು ನೋಡಿ, ಕರ್ನಾಟಕ ರಾಜ್ಯ ಅರ್ಹತಾ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ತೆಗೆದುಕೊಳ್ಳೋಕೆ ಯಾವುದೇ ರೀತಿಯಾದಂಥ ವಯೋಮಿತಿ, ಗರಿಷ್ಠವಾದಂಥ ವಯೋಮಿತಿ ಇರೋದಿಲ್ಲ. ಗೌರ್ಮೆಂಟ್ ಎಕ್ಸಾಮ್ ಎಕ್ಸಾಮ್ ತೊಗೊಳ್ಳೋದಕ್ಕೆ ಅಥವಾ ಯಾವುದಾದ್ರು ಗೌರ್ಮೆಂಟ್ ಜಾಬ್ ತೊಗೊಳ್ಬೇಕಂತಂದರೆ ಒಂದು ಏಜ್ ರಿಸ್ಟ್ರಿಕ್ಷನ್ಸ್ಗಳನ್ನು ಹಾಕ್ತಾ ಇರ್ತಾರೆ. ಓಕೆ, ಈಗ thirty thirty eight age, forty age, forty five age, forty two age, ಹಿಂಗೆ ಬೇರೆ ಬೇರೆ ಕ್ರೈಟೇರಿಯಾ ಇರುವಂಥದ್ದು ಕ್ಯಾಟಗರಿ ಕ್ಯಾಟಗರಿ ವೈಸ್. ಸೊ ಆ ಒಂದು ಏಜ್ಗೆ ಬಂದರೆ ಮಾತ್ರ ಅವ್ರಿಗೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರ್ತದೆ. ಬಟ್ ಇಲ್ಲಿ KSET ಪರೀಕ್ಷೆ ಬರೋದ ಬರೆಯೋದಕ್ಕೆ ಯಾವುದೇ ರೀತಿಯಾದಂಥ ಏಜ್ ಲಿಮಿಟ್ ಇರುವುದಿಲ್ಲ. ಎಷ್ಟೇ ವರ್ಷ ನಿಮಗೆ ಎಷ್ಟೇ ವಯಸ್ಸಾದರೂ ಕೂಡ ನೀವು ಬರೆಯುವಂಥದ್ದು. ಓಕೆ, KSET ಪಾಸ್ ಆದರೆ ನೀವು ಪಿ ಎಚ್ ಡಿಯನ್ನು ಕೂಡ ನೀವು ಪ್ರವೇಶನ ಪಡಿಬೋದು ಮತ್ತು ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಗೆ ನೀವು ಅರ್ಹತೆಯನ್ನು ಪಡಿತೀರಿ.
ಈಗ ಫಸ್ಟ್ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳೇನಿದಾವಲ್ಲ, first G F G C ಕಾಲೇಜ್ಗಳು, ಅದರಲ್ಲಿ ನೀವು ಗೆಸ್ಟ್ ಲೆಕ್ಚರ್, ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೂಡ ನೀವು ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಮತ್ತು ಯಾವುದೇ ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ನೀವು ಅಲ್ಲಿ ಎಲಿಜಿಬಲ್ ಆಗ್ತೀರಾ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಅಲ್ಲಿ ಮತ್ತೆ ಸಿ ಇ ಟಿ ಕಂಡಕ್ಟ್ ಮಾಡ್ತಾರೆ, ಅದು ಸಿ ಇ ಟಿಯಲ್ಲಿ ಪಾಸ್ ಆಗಬೇಕು. ಆಮೇಲೆ ಡಿ ವಿ ಇರುತ್ತದೆ, ಡಿ ವಿ ಪಾಸಾಗಿ ಮತ್ತೆ ನೀವು ಅಪಾಯಿಂಟ್ಮೆಂಟ್ ಆಗುವಂಥದ್ದು, ಅದು ಬೇರೆ ಪ್ರೊಸೆಸ್ ಇರುವಂಥದ್ದು. ಓಕೆ, ಪಿ ಎಚ್ ಡಿಗೆ ಕೂಡ ನೀವು ಅಪ್ಲಿಕೇಶನ್ ಅಡ್ಮಿಷನ್ಸ್ಗಳನ್ನು ತೆಗೆದುಕೊಳ್ಬೋದು ಕೆ ಸೆಟ್ ಪಾಸ್ ಆದರೆ. ಅವರಿಗೆ ಅಲ್ಲಿ ಎಂಟ್ರೆನ್ಸ್ ಟೆಸ್ಟ್ ಇರುವುದಿಲ್ಲ. ಹ್ಞೂ ಇನ್ನು ಫೀಸ್ ಎಷ್ಟಿದೆ ಹಾಗಾದರೆ? ಸಾಮಾನ್ಯ ವರ್ಗ, ಪ್ರವರ್ಗ two A, two B, three A, three B ಮತ್ತು ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ, ಹೊರ ರಾಜ್ಯದ ಅಭ್ಯರ್ಥಿಗಳಿಗೂ ಕೂಡ ಅವಕಾಶ ಇರ್ತದೆ. ಅದು ಒಂದು ಸಾವಿರ ಫೀಸನ್ನು ಅವರು ಪೇ ಮಾಡಬೇಕಾಗ್ತದೆ. ಇನ್ನು ಪ್ರವರ್ಗ ಒಂದು S C, S T, P W D ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಸೆವೆನ್ ಹಂಡ್ರೆಡ್ ಆಪ್ಷನ್ ಪೇ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಬರುವಂಥದ್ದು ಪೇಪರ್ ಹೇಗಿರ್ತದೆ? ಟ್ವೆಂಟಿ ಫೋರ್ತ್ ನವಂಬರ್ಗೆ ಇರುವಂಥದ್ದು. ಟ್ವೆಂಟಿ ಫೋರ್ತ್ ನವಂಬರ್ಗೆ ಇಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಮತ್ತು two hundred marks. Paper one hundred marks ಇರ್ತದೆ, paper two two hundred marks ಇರ್ತದೆ. ಅಂದರೆ ಇಲ್ಲಿ ಹಂಡ್ರೆಡ್ ಕ್ವಶನ್ಸ್ ಕೊಡ್ತಾರೆ, ಇಲ್ಲಿ ಫಿಫ್ಟಿ ಕ್ವಶನ್ಸ್ ಕೊಡ್ತಾರೆ. ಪೇಪರ್ ಒನ್ನಲ್ಲಿ ಐವತ್ತು ಕ್ವಶನ್ ಕೊಟ್ಟು ಹಂಡ್ರೆಡ್ ಮಾರ್ಕ್ಸ್ ಆಗ್ತದೆ, ಇಲ್ಲಿ ಟೂ ಹಂಡ್ರೆಡ್ ಕ್ವಶ್ ಹಂಡ್ರೆಡ್ ಕ್ವಶನ್ಸ್ ಕೊಟ್ಟು ಟೂ ಹಂಡ್ರೆಡ್ ಮಾರ್ಕ್ಸ್ ಆಗ್ತದೆ. ಸೊ ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಎಕ್ಸಾಮ್ ಹಾಲಿಗೆ ಹೋದರೆ ಒಂದು ಗಂಟೆಗೆ ವಾಪಸ್ ಬರುವಂಥದ್ದು. ಸೊ ಪೇಪರ್ ಒನ್ ಮತ್ತು paper two at a time ಬರ್ಕೊಂಡು ಬರಬೇಕಾಗ್ತದೆ. ಇಲ್ಲಿ ಕೆಲವು ಏನು ಅನ್ಕೊಂಡಾರೆ, ಪೇಪರ್ ಒನ್ ಅಂತಂದರೆ ಜಿ ಕೆ ಇರ್ಬೋದು ಅಂತೇಳಿ. ಅಲ್ಲ, ಜಿ ಕೆ ಅಲ್ಲ ಅದು. ಓಕೆ, ಏನದು? ಸಾಮಾನ್ಯ ಪತ್ರಿಕೆ ಅಂತ ಹೇಳ್ತಾರೆ, ಜನರಲ್ ಪೇಪರ್ ಅಂತೇಳಿ. ಏನಂತ ಹೇಳ್ತಾರೆ ಇದರಲ್ಲಿ? ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬುದ್ಧಿ ಸಾಮರ್ಥ್ಯವನ್ನು ಪರೀಕ್ಷಿಸುವುದಾಗಿರುವಂಥದ್ದು. ಈ ಪೇಪರ್ ಏನಿದೆಯಲ್ಲ, ಬೋಧನೆ ಮಾಡಲಿಕ್ಕೆ ಬಾಡ್ ಮಾಡುವಂಥ ಕೌಶಲ್ಯಗಳು, ಸಂಶೋಧನಾ ಪ್ರಾಕ್ಟೀಸ್ಗಳು, ಏನು ತಂತ್ರಗಳಿದಾವಲ್ಲ, ಆಮೇಲೆ ಬುದ್ಧಿ ಸಾಮರ್ಥ್ಯಗಳನ್ನು ಪರೀಕ್ಷಿಸುವಂಥ ಪೇಪರ್ ಆಗಿರುವಂಥದ್ದು ಯಾವುದು? ಸಾಮಾನ್ಯ ಪತ್ರಿಕೆ. ಇನ್ನು ಪೇಪರ್ ಟು ಏನಿದೆ ಅದು ವಿಷಯ ಪತ್ರಿಕೆ ಇರ್ತದೆ. ಸಪೋಸ್ ಈಗ ಎಮ್ ಎ ಅವನು ಇಂಗ್ಲೀಷ್ನಲ್ಲಿ ಮಾಡಿದಾನಂತಂದ್ರೆ ಇಂಗ್ಲೀಷ್ನಲ್ಲಿನೇ ಪೇಪರ್ ಇರುವಂಥದ್ದು, ಇಂಗ್ಲೀಷ್ ಸಿಲೆಬಸ್ ಸಂಬಂಧಪಟ್ಟಿರುವಂಥ. ಎಮ್ ಎ ಕನ್ನಡ ಆಗಿದ್ದಾನಂತಂದರೆ ಕನ್ನಡ ಸಬ್ಜೆಕ್ಟಿನ ಕ್ವಶನ್ಸ್ ಕ್ವಶನ್ ಪೇಪರ್ ಬರುವಂಥದ್ದು. ಹಿಸ್ಟ್ರಿ ಮಾಡಿದ ನಂತರ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಎಕನಾಮಿಕ್ಸ್, ಹೀಗೆ ಎಮ್ ಎಸ್ ಸಿ ಆದರೆ ಕೆಮಿಸ್ಟ್ರಿ, ಆಮೇಲೆ ಫಿಸಿಕ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳಾಗಿರುವಂಥದ್ದು, ಮತ್ತು ಕಾಮರ್ಸ್ನವರಿಗೆ ಕಾಮರ್ಸ್ ಪತ್ರಿಕೆ. ಸೊ ಸಬ್ಜೆಕ್ಟ್ ವೈಸ್ ಇರುವಂಥದ್ದು ವಿಷಯ ಪತ್ರಿಕೆ ಇರ್ತದೆ, ಅದು ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಇರುವಂಥದ್ದು. ಓಕೆ, ಇನ್ನು ಫಲಿತಾಂಶವನ್ನು ಪ್ರಕಟಣೆ ಮಾಡುವಂಥ ವಿಧಾನ ಹೇಗಿರ್ತದೆ ಅಂತಂದರೆ ನೋಡಿ, ಹಂತ ಒಂದು ಏನಿದೆ, ಹಂತ ಒಂದರಲ್ಲಿ ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಯ ಸಂಖ್ಯೆ, ಟೋಟಲ್ ಸ್ಲಾಟ್ ಎಷ್ಟಿರ್ತದೆ, ಒಟ್ಟು ಎರಡು ಪತ್ರಿಕೆ ಹಾಜರಾದ ಅಭ್ಯರ್ಥಿಗಳು ಆರು ಪರ್ಸೆಂಟ್ ಮಾತ್ರ ತೆಗೆದುಕೊಳ್ಳುತ್ತಾರೆ. ಇದು ಇಂಪಾರ್ಟೆಂಟ್ ಆಗಿರುವಂಥ ಪರ್ಸೆಂಟೇಜ್. ನಿಮಗೆ ನೀವೇನು ಪರ್ಸೆಂಟೇಜ್ ಕೇಳ್ತಾ ಇದ್ರೆ, ಎಷ್ಟು ಪರ್ಸೆಂಟ್ ತೊಗೊಂಡ್ರೆ ನಾವು ಕ್ಲಿಯರ್ ಆಗ್ತೇವೆ ಅಂತೇಳಿ, ಈ ಸಿಕ್ಸ್ ಪರ್ಸೆಂಟ್ ಒಳಗೆ ನಿಮ್ಮ ಪರ್ಸೆಂಟೇಜ್ ಬಂದಿರಬೇಕು, ಗೊತ್ತಾಯ್ತಾ? ಫೋರ್ಟಿ ಅಬೋನೇ ಇರಬೇಕು. ಈಗ ಫಾರ್ ಸಪೋಸ್ ನೋಡಿ, ಜಿ ಎಮ್ ಕ್ಯಾಂಡಿಡೇಟ್ ಫೋರ್ಟಿ ಪರ್ಸೆಂಟ್ ಅಬೋವ್ ಇರ್ತಾನೆ. ಇನ್ನೊಬ್ಬ ಜಿ ಎಮ್ ಕ್ಯಾಂಡಿಡೇಟ್ ಏನು ಏನು ಮಾಡಿರ್ತಾನೆ ಅವನು ಫಿಫ್ಟಿ ಅಬೋವ್ ಆಗಿರ್ತಾನೆ. ಇನ್ನೊಬ್ಬ ಸಿಕ್ಸ್ಟಿ ಪರ್ಸೆಂಟ್ ಬಂದಿರ್ತದೆ ಅವನದು ಕೆಟಗರಿ, ಇದು ಕಟ್ ಆಫ್. ಅವ್ನ ಪರ್ಸೆಂಟೇಜ್ ಎಷ್ಟು ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತಾನೆ, ಸಿಕ್ಸ್ಟಿ ಪರ್ಸೆಂಟೇಜ್ ಆಗುವಂಥ ಮಾರ್ಕ್ಸ್ನ ತೆಗೆದುಕೊಂಡಿರ್ತಾನೆ. ಸೊ ಅವನು ಇಲ್ಲಿ ಸೆಲೆಕ್ಟ್ ಆಗುವಂಥದ್ದು, ಇವನು ಸೆಲೆಕ್ಟ್ ಆಗುವಂಥದ್ದು, ಇವನು ಆಗೋದಿಲ್ಲ. ನೀವು ಹೇಳ್ತೀರಿ ಸರ್ ಫೋರ್ಟಿ ಪರ್ಸೆಂಟ್ ತೊಗೊಂಡಿದ್ದೀವಲ್ಲ ಮತ್ತೆ ಎಲಿಜಿಬಲ್ ಆಗ್ಬೋದಲ್ಲ? ನೋ. ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿರ್ತಾರೆ ಆ ಹೈಯೆಸ್ಟ್ ಸ್ಕೋರ್ನಲ್ಲಿ ಆರು ಪರ್ಸೆಂಟ್ ಜನರಿಗೆ ಮಾತ್ರ ಎಲಿಜಿಬಿಲಿಟಿಯನ್ನು ಕೊಡಲಾಗುತ್ತೆ. ನಿಮ್ಮ ತಲೆಯಲ್ಲಿ ಇರಬೇಕು. ಯಾಕಂತಂದರೆ ಒ ಬಿ ಸಿ ಕ್ಯಾಂಡಿಡೇಟ್ ಮತ್ತು ಜಿ ಎಮ್ ಕ್ಯಾಂಡಿಡೇಟ್ ಇಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದ ಮಿನಿಮಮ್ ಸ್ಕೋರ್, ಇದು ಮಿನಿಮಮ್ ಇಷ್ಟು ತರ್ಟಿ ಫೈವ್, ಇವರಿಗೆ ಫೋರ್ಟಿ ಮಿನಿಮಮ್ ಇದು. ಮ್ಯಾಕ್ಸಿಮಮ್ ಎಷ್ಟಾದರೂ ತೊಗೋಬೋದು ತೊಗೊಳ್ಬೋದು ಎಷ್ಟಾದರೂ ತೊಗೊಳ್ಬೋದು ಮ್ಯಾಕ್ಸಿಮಮ್, ಬಟ್ ಮಿನಿಮಮ್ ನೀವು ಇಷ್ಟು ತೊಗೋಬೇಕು. ಇದು ಫಸ್ಟ್ ಸ್ಟೇಜಿಗೆ ನೀವು ಎಲಿಜಿಬಲ್ ಆಗ್ತೀರಾ. ಸೆಕೆಂಡ್ ಸ್ಟೇಜ್ ಮತ್ತು ಕೆಟಗರಿ ವೈಸ್ ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ. ಆಮೇಲೆ ನಿಮ್ಗೆ ಅದು ಸಿಕ್ಸ್ ಪರ್ಸೆಂಟಲ್ಲಿ ಬರ್ತದೆ. ಫಾರ್ ಸಿಂಪಲ್ ಆಗಿರುವಂಥದ್ದು ನೋಡಿ, ಹಂಡ್ರೆಡ್ ಸ್ಟೂಡೆಂಟ್ಸ್ ಇರ್ತಾರೆ ಅಂತ ಅನ್ಕೊಳ್ಳಿ ಒಂದು ಸಬ್ಜೆಕ್ಟಿಗೆ. ಜಿ ಎಮ್ನಲ್ಲಿ ಹಂಡ್ರೆಡ್ ಸ್ಟೂಡೆಂಟ್ಸ್ ಇರ್ತಾರಪ್ಪ, ಜಿ ಎಮ್ ಕ್ಯಾಂಡಿಡೇಟ್ನಲ್ಲಿ ಜಿ ಎಮ್ ಕ್ಯಾಟಗರಿಯಲ್ಲಿ ಹಂಡ್ರೆಡ್ ಸ್ಟೂಡೆಂಟ್ಸ್ ಎಕ್ಸಾಮ್ ಬರೆದಿದ್ದಾರೆ. ಅವ್ರು ಎಲ್ಲರೂ ಹಂಡ್ರೆಡ್ ಪ ಹಂಡ್ರೆಡ್ ಸ್ಟೂಡೆಂಟ್ಸು ಕೂಡ ಈಕ್ವಲ್ ಮಾರ್ಕ್ಸ್ ತೊಗೊಳ್ಳೋದಿಲ್ಲ, ಕೆಲವರು ವೇರಿಯೇಷನ್ ತೊಗೊಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಹಂಡ್ರೆಡ್ ಸ್ಟೂಡೆಂಟ್ಸು ಫೋರ್ಟಿ ಪರ್ಸೆಂಟ್ ಅಬೋನೇ ಇದ್ದಾರೆ ಅಂತ ಅನ್ಕೊಳ್ಳಿ, ಫೋರ್ಟಿ ಪರ್ಸೆಂಟ್ ಅಬೋನೇ ಇದ್ದಾರೆ. ಅವರಲ್ಲಿ ಯಾರು ಹೈಯೆಸ್ಟ್ ಇದ್ದಾರಲ್ಲ ಸಿಕ್ಸ್ ಸ್ಟೂಡೆಂಟ್ಸ್, ಅವರಿಗೆ ಮಾತ್ರ ಎಲಿಜಿಬಿಲಿಟಿಯನ್ನು ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್ ಇದು ಓಕೆ, ಹಂಡ್ರೆಡ್ ಸ್ಟೂಡೆಂಟ್ಸ್ನಲ್ಲಿ ಸಿಕ್ಸ್ ಪರ್ಸೆಂಟ್ ಅಂತಂದರೆ ಸಿಕ್ಸ್ ಸ್ಟೂಡೆಂಟ್ಸ್, ಆರು ಜನ ಹುಡುಗರಿಗೆ, ಆರು ಆರು ಜನ ಅಭ್ಯರ್ಥಿಗಳಿಗೆ ಆ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪ್ರಮಾಣ ಪತ್ರವನ್ನು ವಿತರಿಸಲಾಗುವಂಥದ್ದು. ಅಲ್ಲಿ ಎಲಿಜಿಬಲ್ ಆಗಿದ್ದೀರಾ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಅದು ಫೋರ್ಟಿ ಪರ್ಸೆಂಟ್ ಅಬೋನೇ ಇರ್ತಾರೆ, ಬಟ್ ಹೈಯೆಸ್ಟ್ ಸ್ಕೋರ್ ಆಗಿರ್ತದೆ ಅವರು. ನಿಮ್ಗೆ ನೆಕ್ಸ್ಟ್ ಹೇಳ್ತೇನೆ ಅಲ್ಲಿ ಕಟ್ ಆಫ್ ಮಾರ್ಕ್ಸ್ ಹೇಗಿರ್ತದೆ ಅಂತೇಳಿ. ನೋಡಿ ಇಲ್ಲಿ ಇಲ್ಲಿ ಇರುವಂಥದ್ದು ಹಿಸ್ಟ್ರಿ ಸಬ್ಜೆಕ್ಟಿಗೆ ನೋಡಿ, ಆಮೇಲೆ ಬೇರೆ ಬೇರೆ ಸಬ್ಜೆಕ್ಟಿಗೆ ನಾವು ನೋಡುವಂಥದ್ದು. ಫಸ್ಟ್ ನೋಡಿ ಕಾಮರ್ಸ್ ಸಬ್ಜೆಕ್ಟ್ನಲ್ಲಿ ಎಷ್ಟಿದೆ, ಎಷ್ಟು ಪರ್ಸೆಂಟ್ ಕಟ್ ಆಫ್ ಎಷ್ಟಿದೆ ಅಂತ ನೋಡಿ. ಸೊ ಎಷ್ಟಿದೆ, sixty six one one hundred sixty six ಇದೆ. ಎಷ್ಟಿದಕ್ಕೆ ಎಷ್ಟಕ್ಕಿದು ತ್ರೀ ಹಂಡ್ರೆಡ್ಗಿದು, ಎಷ್ಟಕ್ಕೆ ತ್ರೀ ಹಂಡ್ರೆಡ್ಗೆ one hundred sixty six. Highest scorer ಯಾರು ಯಾರು ಯಾರಿದ್ದಾರೆ ಇಲ್ಲಿ? Two nought two eighteen, three ಹಂಡ್ರೆಡ್ಗೆ ಏಳ್ನೂರ ಹದಿನೆಂಟು ಸ್ಕೋರ್ ತೊಗೊಂಡವ್ರು ಇದ್ದಾರೆ, ಹೈಯೆಸ್ಟ್ ಸ್ಕೋರರ್. ಇವರಂತೂ ಡೆಫಿನೆಟ್ ಆಗಿ ಹನ್ ಜಿ ಎಮ್ನಲ್ಲಿನೇ ಇವರು ಎಲಿಜಿಬಲ್ ಆಗಿರ್ತಾರೆ ಹಂಡ್ರೆಡ್ ಪರ್ಸೆಂಟ್. ಯಾರು ಸಿಕ್ಸ್ಟಿ ಸಿಕ್ಸ್ ಅಬೌವ್ ಇದ್ದಾರಲ್ಲ ಅವರೆಲ್ಲರೂ ಕೂಡ ಜಿ ಎಮ್ ಕ್ಯಾಟಗರಿನಲ್ಲಿ ಬಂದಿದ್ದಾರೆ. ಯಾರು ಫಿಫ್ಟಿ ಟೂ ಅಬೌವ್ ಇದ್ದಾರೆ ಎಸ್ ಸಿ ಒಳಗೆ ಅವರೆಲ್ಲ ಜಿ ಎಸ್ ಸಿ ಕ್ಯಾಟಗರಿಯಲ್ಲಿ ಬಂದಿದ್ದಾರೆ. ಎಸ್ ಟಿ ಒಳಗೆ ಒನ್ ಫಿಫ್ಟಿ ಟೂ ಬಂದಿದೆ, ಕ್ಯಾಟಗರಿ ಕ್ಯಾಟ್ ಒನ್ ಕೂಡ ಒನ್ ಫಿಫ್ಟಿ ಸಿಕ್ಸ್ ಇದೆ. ಸೊ ಇವೆಲ್ಲ ಮಾರ್ಕ್ಸ್ ನೋಡ್ತಾ ಹೋಗಿ ಎಲ್ಲವೂ ಕೂಡ ಫಿಫ್ಟಿ ಅಬೌವ್ನೇ ಇದಾವೆ. ಸೊ ನಮ್ಗೆ ಬೇಕಾಗಿರುವಂಥದ್ದು ಜಿ ಎಮ್ಗೆ ಫೋರ್ಟಿ ಪರ್ಸೆಂಟ್ ಅಬೌವ್ ಇರಬೇಕಾಗಿರು ಇರುವಂಥದ್ದು. ಬಟ್ ಇವೆಲ್ಲವೂ ಕೂಡ forty forty five fifty fifty five sixty ಪರ್ಸೆಂಟ್ವರೆಗೂ ಕೂಡ ಎಲಿಜಿಬಿಲಿಟಿಯನ್ನು ತೆಗೆದುಕೊಂಡಿರುವಂಥವ್ರು. ಸೊ ಇವರಿಗೆ ಸೆಲೆಕ್ಟ್ ಮಾಡ್ತಾರೆ, ಇವು ಸಿಕ್ಸ್ ಪರ್ಸೆಂಟ್ ಕ್ಯಾಂಡಿಡೇಟ್ ಬರುವಂಥವ್ರು ಒಳಗೆ. ಓಕೆ, ಸೊ ಇಲ್ಲಿ ನಮಗೆ ಬೇಕಾಗಿರುವಂಥದ್ದು ತರ್ಟಿ ಫೈವ್ ಮಾರ್ಕ್ಸು ಕೂಡ ಹೌದು, ಫೋರ್ಟಿ ಪರ್ಸೆಂಟೇಜ್ ಕೂಡ ಹೌದು. ಅದರ ಜೊತೆಗೆ ನಾವು ಸಿಕ್ಸ್ ಪರ್ಸೆಂಟ್ನಲ್ಲಿ ಎಲಿಜಿಬಲ್ ಆಗುವಂತಹ ಮಾರ್ಕ್ಸ್ಗಳು ಬೇಕು ನಮಗೆ ಅಂತ. ಸಪೋಸ್ ನಿಮ್ಮ ಟಾರ್ಗೆಟ್ ಏನಿರ್ತದೆ ಅಂತಂದರೆ ತ್ರೀ ಹಂಡ್ರೆಡ್ಗೆ ನಿಮ್ಮ ಟಾರ್ಗೆಟ್ ಟೂ ಹಂಡ್ರೆಡ್ ಇಟ್ಕೊಳ್ಳೇಬೇಕು ನೀವು.
ಹಬ್ಬಬ್ಬ ಅಂತಂದ್ರೆ ಲಾಸ್ಟಿಗೆ ಒನ್ ಏಯ್ಟಿಗೆ ಬರ್ತೀರಿ ನೀವು. ಇಲ್ಲ ನಮ್ಮ ಫಿಫ್ಟಿ ಫಾರ್ಟಿ ಪರ್ಸೆಂಟ್ ಹೇಳಿದಾರೆ ತಡಿ ಅಂತೇಳಿ ನೀವೇನಾದರೂ ಒನ್ ಫಾರ್ಟಿಗೆ ಅಥವಾ ಒನ್ ತರ್ ಟ್ವೆಂಟಿಗೆ ನೀವು ನಿಂತರೆ ನಿಮ್ಮ ಸ್ಕೋರ್ ಏನಾಗ್ತದೆ, ಡೌನ್ ಆಗಿಬಿಡ್ತದೆ, ಒನ್ ಹಂಡ್ರೆಡ್ಗೆ ಬಂದುಬಿಡ್ತೀರಿ ನೀವು. ಯಾವಾಗ ಕೂಡ ಹೈ ಲೆವೆಲನ್ನು ಥಿಂಕ್ ಮಾಡಿ, ಗೊತ್ತಾಯ್ತಾ? ಸೊ ತ್ರೀ ಹಂಡ್ರೆಡ್ಗೆ ನಮ್ಮದು ಯಾವತ್ತು ಸ್ಕೋರ್ ನಮ್ಮದು ಟೂ ಹಂಡ್ರೆಡೇ ಆಗಬೇಕಂತ ಟಾರ್ಗೆಟ್ ಇಟ್ಕೊಂಡ್ಬಿಡಿ. ಫಿಕ್ಸ್ ಟಾರ್ಗೆಟ್ ಇಟ್ಕೊಂಡೇ ಓದ್ತಾ ಇರಿ, ಟಾರ್ಗೆಟ್ ಇಟ್ಕೊಂಡೇ ಹೋಗಿ ಎಕ್ಸಾಮ್ಗೆ, ಟಾರ್ಗೆಟ್ ಇಟ್ಕೊಂಡೇ ಎಕ್ಸಾಮ್ ಬರೀರಿ, ಆರಾಮಾಗಿ ಬನ್ನಿ. ಟೂ ಹಂಡ್ರೆಡ್ ಆಗಿಲ್ಲ ಅಂತ ಲಾಸ್ಟಿಗೆ ಒನ್ ಏಯ್ಟಿಗೆ ಅದು ಬಂದು ನಿಲ್ತದೆ. ಡೆಫಿನೆಟ್ ಆಗಿ ನಿಮ್ಮದು ಜಿ ಎಮ್ ಕ್ಯಾಟಗರಿಯಲ್ಲಿ ಬಂದೇ ಬರ್ತದೆ. ಅಲ್ಲಿ ಆಗಲಿಲ್ಲ ಅಂತಂದರೆ ಕ್ಯಾಟಗರಿಯಲ್ಲಂತೂ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ, ಶ್ಯೂರ್. ಯಾವಾಗ ಟಾರ್ಗೆಟ್ ನೀವು ಫಿಕ್ಸ್ ಮಾಡ್ಕೊಂಡು ಹೋದ್ರಿ ಮಾತ್ರ. ನೀವು ಸಪೋಸ್ ತ್ರೀ ಹಂಡ್ರೆಡ್ಗೆಲ್ಲ ಒನ್ ಫಿಫ್ಟಿ ಬಂದರೆ ಸಾಕು ಬಿಡಪ್ಪ ಅಂತೇಳಿ ನೀವು ಏನಾದರೂ ಹೋಗಿರ್ತೀರ, ಅದು ಒನ್ ಫಿಫ್ಟಿ ಇದ್ದು ಒನ್ ತರ್ಟಿಗೆ ಬಂದು ನಿಲ್ತದೆ. ಸೊ ಒನ್ ತರ್ಟಿಗೆ ಯಾವುದೇ ರೀತಿಯಾದಂಥ ಇಲ್ಲಿ ಕಟ್ ಆಫ್ ಮಾರ್ಕ್ಸ್ ಸಿಗಿ ಸಿಕ್ಕಿರೋದಿಲ್ಲ ನಿಮ್ಗೆ. ನೀವು ಇಲ್ಲಿ ನೋಡಿ, ಕಾಮರ್ಸ್ನ ನೋಡಿ ಎಲ್ಲಿದೆ ಒನ್ ತರ್ಟಿಯಲ್ಲಿ ಯಾವುದೂ ಇಲ್ಲ, ಒನ್ ಸೆವೆಂಟಿ ಟೂ ಇದೆ ನೋಡಿ, ಯಾವುದಿದು ಕನ್ನಡದಲ್ಲಿ. ಓಕೆ, ಹೈಯೆಸ್ಟ್ ನೋಡಿ ಎಕನಾಮಿಕ್ಸ್ನಲ್ಲಿ ಒನ್ ಫಿಫ್ಟಿ ಏಯ್ಟ್ ಹೈಯೆಸ್ಟ್ ಇದೆ, ಒನ್ ತರ್ಟಿ ಯಾವ್ದು ಯಾವುದೂ ಇಲ್ಲ, ಒನ್ ಟ್ವೆಂಟಿ ಯಾವುದೂ ಇಲ್ಲ, ಗೊತ್ತಾಯ್ತಾ? ಸೊ ನಿಮ್ಮ ಟಾರ್ಗೆಟ್ ಏನಿರುವಂಥದ್ದು ಹೈಯೆಸ್ಟ್ ಸ್ಕೋರ್ ಇಂಪಾರ್ಟೆಂಟ್ ಆಗಿರುವಂಥದ್ದು. ತುಂಬ ಹೈಯೆಸ್ಟ್, ಎಷ್ಟು ಹೈಯೆಸ್ಟ್ ಸ್ಕೋರ್ ಮಾಡ್ತೀರಾ ಅಷ್ಟು ನಿಮಗೆ ಎಲಿಜಿಬಿಲಿಟಿ ನಿಮಗೆ ಸಿಗುವಂಥದ್ದು, ಗೊತ್ತಾಯ್ತಾ? ಸೊ ನಿಮ್ಮ ಒಂದು ಇಲ್ಲಿ ಪ್ರಯತ್ನ ಮಾಡಬೇಕಾಗಿರೋದು ಯಾವುದು, ಹೈಯೆಸ್ಟ್ ಸ್ಕೋರಿಗೆ ನಿಮ್ಮ ಪ್ರಯತ್ನ ಇರುವಂಥದ್ದು. ಮತ್ತು ಬೇರೆ ಬೇರೆ ಸಬ್ಜೆಕ್ಟ್ಗೆ ಬೇರೆ ಬೇರೆ ಪ್ಲೇಸಸ್ಗಳಲ್ಲಿ ಅವರು ಕರೆದಿರುವಂಥದ್ದು. ಓಕೆ, ಬೆಳಗಾವಿ, ಬೆಂಗಳೂರು, ಬಳ್ಳಾರಿ, ಬೀದರ್, ಧಾವ ಧಾರವಾಡ, ದಾವಣಗೆರೆ, ಮೈಸೂರು, ಕಲಬುರಗಿ ಮತ್ತು ತುಮಕೂರು, ಬಿಜಾಪ್ ವಿಜಯಪುರ, ಉಡುಪಿ ಇವೆಲ್ಲವೂ ಕೂಡ ಜಿಲ್ಲೆಗಳಲ್ಲಿ ಕೆಲವು ಸಬ್ಜೆಕ್ಟ್ಗಳು ಇರ್ತವೆ, ಹದಿನೆಂಟು ಸಬ್ಜೆಕ್ಟ್ಗಳು. ಮತ್ತು ಉಳಿದಂಥ ಇಪ್ಪತ್ತ್ಮೂರು ಸಬ್ಜೆಕ್ಟ್ಗಳು ಏನು ಏನಿರ್ತವೆ ಅದು ಬೆಂಗಳೂರಿನಲ್ಲಿ ಅವರು ಎಕ್ಸಾಮ್ ಮಾಡುವಂಥದ್ದು. ಓಕೆ, ಇದನ್ನೆಲ್ಲ ಕಂಪ್ಲೀಟಾಗಿ ನೋಟಿಫಿಕೇಶನ್ ಒಂದ್ಸಲ ನೀವು ಓದಿ ಆಮೇಲೆ ನೀವು ಅಪ್ಲಿಕೇಶನ್ಸ್ಗಳನ್ನು ಫಿಲಪ್ ಮಾಡ್ಬೋದು. ಈ ಸಲ ಅಪ್ಲಿಕೇಶನಲ್ಲಿ ಏನು ಚೇಂಜ್ ಆಗಿದೆ ಅಂತಂದರೆ, ಈ ಸಲ ಅಪ್ಲಿಕೇಶನ್ನಲ್ಲಿ ಇನ್ಕಮ್ ಕ್ಯಾಟಗರಿ ಏನು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಏನಿದೆ ಅಲ್ಲ, ಐ ಸಿನಲ್ಲಿ ಇನ್ಕಮ್ ಕ್ಯಾಟಗರಿ, ಇನ್ಕಮ್ ಮತ್ತು ಕ್ಯಾಸ್ಟ್ನಲ್ಲಿ ಏನು ನಿಮ್ಮ ಹೆಸರಿದೆಯಲ್ಲ ಅದೇ ಪ್ರಕಾರ ಹೆಸರನ್ನು ತಗೊಳ್ತಾ ಇದೆ. ಓಕೆ, ಅದರ ಪ್ರಕಾರನೇ ಹೆಸರುಗಳನ್ನು ತೆಗೆದುಕೊಳ್ತಾ ಇದೆ. ಎಸ್ ಎಲ್ ಸಿ ಪ್ರಕಾರನೂ ಇಲ್ಲ, ಪಿ ಜಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಇರೋ ಥರನೂ ಹೆಸರಿಲ್ಲ. ಇನ್ಕಮ್ ಕ್ಯಾಟಗರಿ, ಇನ್ಕಮ್ ಕ್ಯಾಸ್ಟ್ ಏನು ನಿಮ್ಮ ಕ್ಯಾಟಗರಿ ಸರ್ಟಿಫಿಕೇಟ್ ಇದೆ ಅಲ್ವಾ, ಆ ಸರ್ಟಿಫಿಕೇಟ್ನಲ್ಲಿ ಹೇಗೆ ಹೆಸರನ್ನು ಮೆನ್ಷನ್ ಮಾಡಿದಾರೋ ಅದೇ ರೀತಿ ಹೆಸರನ್ನು ನೀವು ಆನ್ಲೈನ್ ಅಪ್ಲೈ ಮಾಡುವಾಗ ಹೆಸರು ಮೆನ್ಷನ್ ಮಾಡಿದರೆ ಅದು ಮಾತ್ರ ವ್ಯಾಲಿಡ್ ಆಗ್ತಾ ಇದೆ, ಇಲ್ಲಾಂದರೆ ಅದು ವ್ಯಾಲಿಡ್ ಆಗ್ತಾ ಇಲ್ಲ, ಗೊತ್ತಾಯ್ತಾ? ಜಿ ಎಮ್ನಲ್ಲಿ ಇದ್ದವರಿಗೆ ತೊಂದರೆ ಇಲ್ಲ, ಜಿ ಎಮ್ ಅಂತ ತಗೋಬೋದು. ಯಾರು ಒ ಬಿ ಸಿ ಕ್ಯಾಟಗರಿ ಯಾರು ಚೂಸ್ ಮಾಡ್ತೀರಿ ಅವರಿಗೆ ಆರ್ ಡಿ ನಂಬರ್ ಕೇಳ್ತದೆ. ಆರ್ ಡಿ ನಂಬರ್ ಆ ಸರ್ಟಿಫಿಕೇಟ್ನಲ್ಲಿರುವಂಥ ಹೆಸರು ಯಾವ ರೀತಿ ಇದೆ, ಸ್ಪೆಲ್ಲಿಂಗ್ ವಿತ್ ಸ್ಪೆಲ್ಲಿಂಗ್ ಅದೇ ಪ್ರಕಾರ ಹಾಕಬೇಕಾಗ್ತದೆ, ಅದನ್ನು ಮಾತ್ರ ತಗೊಳ್ತಾ ಇದೆ. ಓಕೆ, ಸೊ ಇದು ಕೆಸೆಟ್ ಬಗ್ಗೆ ಇರುವಂತಹ ಮಾಹಿತಿ ಆಯಿತು. ಇನ್ನು ನಾವು ಪ್ರಾಕ್ಟೀಸ್ ಟೆಸ್ಟ್ ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ವಿ. ಎಲ್ಲಿ ನೋಡಿ, ಪ್ರಾಕ್ಟೀಸ್ ಟೆಸ್ಟ್ ಸೀರೀಸ್ ನಾವು ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು ಆಗಸ್ಟ್ ಲೆವೆಂತಿಂದ. ಯಾವುದು? ಪೇಪರ್ ಒನ್ ಮತ್ತು ಪೇಪರ್ ಟೂಗೆ. ಪೇಪರ್ ಟೂನಲ್ಲಿ ಕೇವಲ ಹಿಸ್ಟ್ರಿ ಸಬ್ಜೆಕ್ಟ್ ಇರುವಂಥದ್ದು, ಪೇಪರ್ ಒನ್ಗೆ ಎಲ್ಲರೂ ಕೂಡ ಬರುವಂಥವ್ರು. ಇದು ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಂನಲ್ಲಿ ಈ ಪ್ರಾಕ್ಟೀಸ್ ಟೆಸ್ಟ್ ಇರ್ತದೆ. ಇದರ fees three hundred ninety nine rupees ಇರುವಂಥದ್ದು. Eighth Aug sorry sorry eleventh August two thousand twenty ಫೋರಿಂದ seventeenth November two thousand twenty four. ಒಟ್ಟು ಫಿಫ್ಟೀನ್ ಸಂಡೇ ಇನ್ಕ್ಲೂಡ್ ಆಗ್ತದೆ ಇದರಲ್ಲಿ. ಎವ್ರಿ ಸಂಡೇ ಇರುವಂಥ ಪ್ರಾಕ್ಟೀಸ್ ಟೆಸ್ಟ್ ಸೀರೀಸ್ ಇರುವಂಥದ್ದು, ಪಿ ಡಿ ಎಫ್ ಮೋಡ್ನಲ್ಲಿ ಇರುವಂಥದ್ದು, ವಾಟ್ಸಪ್ನಲ್ಲಿ ಇರುವಂಥದ್ದು, ವಾಟ್ಸಪ್ನಲ್ಲಿ ಇರ್ತದೆ. ಮತ್ತು fifteen Sunday total seven fifty questions ನಿಮಗೆ ಇಲ್ಲಿ ಅವೈಲೇಬಲ್ ಆಗುವಂಥದ್ದು. ಏನು ಮಾಡ್ತೇವೆ ಅಂತಂತಂದರೆ, ನೀವು ರಿಜಿಸ್ಟ್ರೇಷನ್ ಫೀಸ್ ತುಂಬಿದ ಮೇಲೆ ಅದರ ಸ್ಕ್ರೀನ್ಶಾಟನ್ನು ನಂಬರ್ಗೆ ಕಳಿಸ್ಬೇಕು. ಯಾವುದು? Nine four eight two nine three five six two seven ಈ ನಂಬರ್ಗೆ ಆ ಸ್ಕ್ರೀನ್ಶಾಟನ್ನು ಕಳಿಸಿದ ಮೇಲೆ ನಿಮಗೊಂದು ಗೂಗಲ್ ಫಾರ್ಮ್ ಲಿಂಕ್ ಕಳಿಸ್ತಾರೆ. ಆ ಗೂಗಲ್ ಫಾರ್ಮ್ ಲಿಂಕ್ ಪೇ ತುಂಬಿದ ಮೇಲೆ ನಿಮಗೆ ಗ್ರೂಪ್ಗೆ ಜಾಯಿನ್ ಮಾಡ್ತಾರೆ. ಗ್ರೂಪಿಗೆ ಜಾಯಿನ್ ಮಾಡಿದ ಮೇಲೆ ಎವ್ರಿ ಸಂಡೇ ಇಲ್ಲಿ ಬುಕ್ಸ್ಗಳು ಕೂಡ ನಾವು ಹೇಳಿದ್ವಿ, ಯಾವ ಬುಕ್ಸ್ ಓದ್ಬೋದು, ನಿಮ್ಮ ಸೆಲ್ಫ್ ಸ್ಟಡಿ ಇರುವಂಥದ್ದು. ಇಲ್ಲಿ ಯಾವುದೇ ರೀತಿಯಾದಂಥ ಸ್ಟಡಿ ಮೆಟೀರಿಯಲ್ ಪ್ರೊವೈಡ್ ಮಾಡೋದಿಲ್ಲ. ಯಾವ ಬುಕ್ ಓದ್ಬೋದು, ಯಾವ್ದು ಬೆಸ್ಟ್ ಆ್ಯಂಡ್ ಬೆಸ್ಟ್ ಇದೆ ಅಂತ ನಾವು ಇದರಲ್ಲಿ ತೆಗ ಹೇಳಿದ್ದೀವಿ ನಿಮಗೆ. ಓಕೆ, ನೆಟ್ ಸೆಟ್ ಮಾರ್ಗದರ್ಶಿ ಪತ್ರಿಕೆ ಒಂದು ಗುರುರಾಜ್ ಬುಲ್ಬುಲಿ ಅವರದ್ದು, ಮತ್ತು ಎಸ್ ಎಮ್ ಯು ಗೋಲ್ಡ್ ಪ್ರಕಾಶನ್ ಅವರು, ಮತ್ತು ದಾನಯ್ಯ ಕವಟಗಿ ಮಠರವರು ಅಂತದ್ದು. ಇದು ಕನ್ನಡ ಮೀಡಿಯಂನಲ್ಲಿರುವಂಥದ್ದು. ಮತ್ತು ಇಂಗ್ಲೀಷ್ನಲ್ಲಿ Teaching and Research Aptitude by K V S Madan, ಇದು ಬೆಸ್ಟ್ ಬುಕ್ ಇರುವಂಥದ್ದು ಇಂಗ್ಲೀಷ್ ಮೀಡಿಯಂನಲ್ಲಿ. ಮತ್ತು ಅರಿಹಂತ ಹಾಗೆ ಗುಪ್ತಾ ಪಬ್ಲಿಕೇಶನ್, ಇವು ಇಂಪಾರ್ಟೆಂಟ್ ಆಗಿರುವಂಥ ಪೇಪರ್ ಒನ್ಗೆ ಇರುವಂಥ ಬುಕ್ಸ್ಗಳು. ಓಕೆ, ಈ ಸ್ಕ್ರೀನ್ಶಾಟ್ ಸೆಂಡ್ ಮಾಡಿದ್ಮೇಲೆ ನಿಮ್ಗೆ ಗೂಗಲ್ ಫಾರ್ಮ್ ಇರ್ತದೆ. ಗೂಗಲ್ ಫಾರ್ಮ್ ಫಿಲಪ್ ಮಾಡಿದ ಮೇಲೆ ನಿಮಗೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಮಾಡ್ತೇವೆ. ಸೊ ಏಯ್ಟ್ ಲೆವೆಂತ್ ಏಯ್ತ್ಗೆ ಅಂದರೆ ಲೆವೆಂತ್ ಆಗಸ್ಟ್ಗೆ ಮಾರ್ನಿಂಗ್ ಒಂಬತ್ತು ಗಂಟೆಗೆ, ಟೈಮ್ ಟೇಬಲ್ ಕೂಡ ನೆಕ್ಸ್ಟ್ ಸ್ಲೈಡಲ್ಲಿ ಇದೆ, ನೆಕ್ಸ್ಟ್ ಇದರಲ್ಲಿ ಇದು ಇರುವಂಥದ್ದು. ಒಂಬತ್ತು ಎ ಎಮ್ಗೆ ಮಾರ್ನಿಂಗ್ ಒಂಬತ್ತು ಗಂಟೆಗೆ ನಿಮಗೆ ಪಿ ಡಿ ಎಫ್ ಕ್ವಶನ್ ಪೇಪರ್ನ ಪಿ ಡಿ ಎಫ್ ಸೆಂಡ್ ಮಾಡ್ತೇವೆ. ಫಿಫ್ಟಿ ಕ್ವಶನ್ಸ್ ಇರುವಂಥ paper one P D F ಮತ್ತು ಪೇಪರ್ ಟು, ಯಾರು ಪೇಪರ್ ಟು ಸಬ್ಸ್ಕ್ರೈಬ್ ಮಾಡಿರ್ತೀರಾ ಪೇಪರ್ ಟು ಅವರಿಗೆ ಮತ್ತು ಪೇಪರ್ ಒನ್ ಅವರಿಗೆ. ಹ್ಞೂ ಆ ಪಿ ಡಿ ಎಫನ್ನು ನಿಮಗೆ ಸೆಂಡ್ ಮಾಡ್ತೇವೆ. ಅದೇ ದಿನ ಸಂಜೆ ಆರು ಗಂಟೆಗೆ ಅದರ ಕೀ ಆನ್ಸರ್ನ ನಾವು ಕಳಿಸ್ತೇವೆ ಅದೇ ಗ್ರೂಪ್ನಲ್ಲಿ. ನೀವು ನೋಡ್ಕೋಬೋದು, ಫಿಫ್ಟಿ ಕ್ವಶನ್ಸ್ ಏನು ಕಳಿಸ್ತೇವಲ್ಲ ಒಂಬತ್ತು ಗಂಟೆಗೆ, ನಿಮಗೆ ಸಂಜೆ ಆರು ಗಂಟೆವರೆಗೂ ಕೂಡ ಟೈಮ್ ಇರ್ತದೆ ಆ ಕ್ವಶನ್ ಪೇಪರ್ ಬಿಡಿಸೋದಕ್ಕೆ. ಓಕೆ, ಆರು ಗಂಟೆವರೆಗೂ ಕೂಡ ಟೈಮ್ ಇರ್ತದೆ. ಆಮೇಲೆ ಆರು ಗಂಟೆ ಕೀ ಆನ್ಸರ್ ಬರ್ತದೆ. ಆ ಕೀ ಆನ್ಸರ್ ಜೊತೆಗೆ ನಿಮ್ಮ ರೆಸ್ಪಾನ್ಸನ್ನು ನೀವು ಅದನ್ನು ಟ್ಯಾಲಿ ಮಾಡ್ಬೋದು, ಎಷ್ಟು ಕರೆಕ್ಟ್ ಆಗಿದ್ದಾವೆ, ಎಷ್ಟು ರಾಂಗ್ ಆಗಿದ್ದಾವೆ. ಈಗ ಸಪೋಸ್ ಫಿಫ್ಟಿ ಕ್ವಶನ್ಸ್ನಲ್ಲಿ ನೀವೇನು ಮಾಡ್ತೀರಿ, ಒಂದು ಟ್ವೆಂಟಿ ಅಷ್ಟೇ ಕರೆಕ್ಟ್ ಆಗ್ತವೆ, don't worry. Next week ಓದಿ ಮತ್ತೆ ಇಂಪ್ರೂವ್ ಮಾಡ್ಕೋಬೋದು. ಟ್ವೆಂಟಿ ಫೈವ್ ಕರೆಕ್ಟ್ ಆಗ್ಬೋದು. ಇನ್ನು ಮತ್ತೊಂದು ಸಲ ಏನು ಏನಾಗ್ತದೆ, ಬರೀ ನೈನ್ಟೀನ್ ಕರೆಕ್ಟ್ ಆಗ್ತದೆ ನೆಕ್ಸ್ಟ್ ಸಂಡೇ. ಮತ್ತೆ ಇನ್ನೊಂದು ಸ್ವಲ್ಪ ಎಲ್ಲಿ ಯಾವ ಫೀಲ್ಡ್ಗೆ ಯಾವ ಒಂದು ಚಾಪ್ಟರ್ ನಮಗೆ ವೀಕ್ ಆಗ್ತದೆ ಅದರಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡುವಂತಹ ಒಂದು ಅವಕಾಶ ಈ ಪ್ರಾಕ್ಟೀಸ್ ಟೆಸ್ಟ್ ಬಿಡಿಸೋದ್ರಿಂದ ಆಗ್ತದೆ. ಇಲ್ಲಿ ಕೇವಲ ದುಡ್ಡು ಮಾಡುವಂತಹ ಕೆಲಸ ಅಂತೂ ಅಲ್ವೇ ಅಲ್ಲ, ಇದು ಇದು ಜ್ಞಾನವನ್ನು ಪಸರಿಸುವಂತಹ, ಜ್ಞಾನವನ್ನು ಹಂಚುವಂಥ ಕೆಲಸ ಆಗ್ತದೆ. ಸೊ ಅದಕ್ಕೆ ನಾವು ಫೀಸನ್ನು ಕೊಡ್ತಾ ಇರೋದು. ಯಾಕಂತಂದರೆ ಇದು ಫ್ರೀ ನಾವು ಪ್ರೊವೈಡ್ ಮಾಡ್ಬೋದಾಗಿತ್ತು. ಫ್ರೀ ಪ್ರೊವೈಡ್ ಮಾಡಿದರೆ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದಂತೆ. ಬಟ್ ಅದು ಫ್ರೀ ಪ್ರೊವೈಡ್ ಮಾಡಿದರೆ ಅಲ್ಲಿ ತುಂಬ ಜನ ಏನು ಮಾಡ್ತಾರೆ, ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಫೀಸ್ ತುಂಬಿದೇವಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಏನಾದರೂ ಓದೋದಕ್ಕೆ ಬರ್ತಾರೆ ಅಂತ. ಓಕೆ, ಸೊ ಹಾಗಾಗಿ ನಾವು ತುಂಬ ರೀಸನಬಲ್ ಆಗಿರುವಂಥ ಫೀಸನ್ನು ನಾವು ಪ್ರೊವೈಡ್ ಮಾಡಿರುವಂಥದ್ದು, ಕೊಟ್ಟಿರುವಂಥದ್ದು. ಸೊ ಪ್ರಾಕ್ಟೀಸ್ ಟೆಸ್ಟ್ ಸೀರೀಸನ್ನು ಆದಷ್ಟು ಬಿಡಿಸ್ತಾ ಹೋದರೆ ನಿಮಗೆ ಎಕ್ಸಾಮ್ ಫಿಯರ್ಗಳು ಕೂಡ ಬರೋದಿಲ್ಲ, ಅಂದರೆ ಯಾವ ಯಾವುದೇ ರೀತಿಯಾದಂಥ ಹೆದರಿಕೆ ಇರುವುದಿಲ್ಲ, ಈಸಿಯಾಗಿ ನೀವು ಎಕ್ಸಾಮ್ನ ಕ್ರ್ಯಾಕ್ ಮಾಡುವಂಥದ್ದು. ಓಕೆ, ಆಮೇಲೆ ಪೇಪರ್ ಟು ಕೂಡ ಸೇಮ್ ಇರುವಂಥದ್ದು process. Four ninety nine fees ಇದೆ ಇದು. ಇದು ಪ ಇದು ಕೂಡ ಸೇಮ್ ಡೇಟಿಂದ ಸ್ಟಾರ್ಟ್ ಆಗ್ತದೆ. ಇದು ಕೂಡ ಹದಿನೈದು ಹದಿನೈದು ಸಂಡೇ ಇರುವಂಥದ್ದು. One thousand five hundred questions ಬರ್ತದೆ, ಯಾಕಂದರೆ ಇಲ್ಲಿ ಹಂಡ್ರೆಡ್ ಕ್ವಶನ್ಸ್ ಬರ್ತವೆ ಇಲ್ಲಿ ಈಚ್ ಟೆಸ್ಟಿಂದ. ಹಂಡ್ರೆಡ್ ಕ್ವಶನ್ ಅಂದರೆ ಹದಿನೈದು ಸಂಡೇದು one thousand five hundred question, thousand five hundred question ನಿಮಗೆ ಸಿಗುವಂಥದ್ದು. ಓಕೆ, ಇದಕ್ಕೂ ಕೂಡ ಬುಕ್ ಲಿಸ್ಟ್ ಕೊಟ್ಟಿದ್ದೇವೆ ನಾವು ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂನಲ್ಲಿ, ಬೇಕಾದ್ರೆ ನೋಡ್ಕೊಳ್ಳಿ. ಯಾರಿಗೆ ಇದು ಪಿ ಡಿ ಎಫ್ ಬೇಕೋ ನೀವು ಹಾಯ್ ಅಂತ ಮೆಸೇಜ್ ಮಾಡಿದರೆ ಈ ಈ ಮೇಲಿನ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಇದು ಟೈಮ್ ಟೇಬಲ್ ನಾವು ನಿಮಗೆ ಇದು ಕಳಿಸ್ ಕಳಿಸ್ಕೊಡ್ತೇವೆ ಪಿ ಡಿ ಎಫ್ನ. ಹ್ಞೂ ಪ್ರಾಕ್ಟೀಸ್ ಟೆಸ್ಟ್ ಶೆಡ್ಯೂಲ್ ನೋಡಿ ಇಲ್ಲಿ, ಜನರಲ್ ಪೇಪರ್ ಮತ್ತು paper two history only. So eighth August nine A ಎಮ್ಗೆ Q P means Q P send ಮಾಡ್ತೇವೆ ಗ್ರೂಪಿಗೆ ಆರು ಗಂಟೆಗೆ, ಅದೇ ದಿನ ಆರು ಗಂಟೆಗೆ ಕೀ ಆನ್ಸರ್ ಸೆಂಡ್ ಮಾಡ್ತೇವೆ. ಮತ್ತು ನೆಕ್ಸ್ಟ್ ಸಂಡೇ ಸೆಕೆಂಡ್ ಟೆಸ್ಟ್ ಇರುವಂಥದ್ದು, ಮತ್ತೆ ಒಂಬತ್ತು ಗಂಟೆಗೆ ಕ್ವಶನ್ ಪೇಪರ್ ಬರ್ತದೆ, ಮತ್ತೆ ಆರು ಗಂಟೆಗೆ ಕೀ ಆನ್ಸರ್ ನೋಡ್ಕೊಳ್ಬೋದು. ಸೊ ಸಂಡೇ ಎವ್ರಿ ಸಂಡೇ ಇರುವಂಥದ್ದು ಇದು ಪ್ರೊಸೆಸ್. ಓಕೆ, ಅಪ್ ಟು ಎಲ್ಲಿ ತನಕ ಇರ್ತದೆ ಇದು? ಸೆವೆಂಟೀನ್ತ್ ನವೆಂಬರ್ ತನಕ ಇರುವಂಥದ್ದು. ಕಂಟಿನ್ಯೂ ಆಗಿ ಪ್ರತಿ ಸಂಡೇ, ಯಾವುದೇ ರೀತಿಯಾದಂಥ ರಜೆ ಇರುವುದಿಲ್ಲ, ಪ್ರತಿ ಕಂಟಿನ್ಯೂ ಆಗಿ ಸಂಡೇ ಸಂಡೇ ಈ ಕ್ವಶನ್ ಪೇಪರ್ ಬರ್ತಾ ಹೋಗ್ತದೆ ನಿಮ್ಮ ವಾಟ್ಸಪ್ ಗ್ರೂಪಿಗೆ. ಕೆಸೆಟ್ ಎಕ್ಸಾಮ್ ಇರುವಂಥದ್ದು ಟ್ವೆಂಟಿ ಫೋರ್ ಲೆವೆನ್ಗೆ. ಇನ್ನೊಂದು ಬರುವಂಥದ್ದು ಪ್ರಾಕ್ಟೀಸ್ ಟೆಸ್ಟ್, ಸಾರಿ ಇದು ಪಿ ವಿ ಕ್ಯೂ ಅಂತ ಬಂದಿದ್ದು, ಇದು ಇದು ರಾಂಗ್ ಅಲ್ಲ, ಇದು ಬೇಡ. ಹ್ಞೂ KSET history online class time table ಅಂತ ಹೇಳಿ ಹಿಸ್ಟ್ರಿ ಆನ್ಲೈನ್ ಕ್ಲಾಸ್ನ ಟೈಮ್ ಟೇಬಲ್ ಆನ್ಲೈನ್ ಕ್ಲಾಸ್ಗಳ ನಾವು ಮಾಡ್ತಾ ಇರುವಂಥದ್ದು. ಇಲ್ಲಿ nine hundred ninety nine fees ಇರುವಂಥದ್ದು. ಎಷ್ಟು? Nine hundred ninety nine rupees ಇರುವಂಥದ್ದು. ಈ ಕ್ಲಾಸಲ್ಲಿ ನಾವು ಏನು ಮಾಡ್ತೇವೆ ಅಂತಂದರೆ ಕಂಪ್ಲೀಟ್ ಸಿಲೆಬಸ್ನ ಒಳಗೊಂಡಿರುವಂಥ ಕ್ವಶನ್ ಪೇಪರ್ ಬಿಡಿಸುವಂಥದ್ದು. ಹೇಗೆ ಅಂತಂದರೆ ಟೂ ತೌಸಂಡ್ ಥರ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಒನ್ ಒಳಗೆ ವರೆಗೂ ಆದಂಥ ಒಟ್ಟು ಒಂಬತ್ತು ವರ್ಷಗಳ question papers, KSET question ಪೇಪರನ್ನು ನಾವು ಇಲ್ಲಿ ಸೊಲ್ಯೂಷನ್ ಕೊಡುವಂಥದ್ದು. ಸೊ ಟೈಮ್ ಟೇಬಲ್ ಕೂಡ ಹಾಕಿದ್ವಿ ನೋಡ್ರಿ. ಸೆಕೆಂಡ್ ಸೆಪ್ಟೆಂಬರಿಂದ ಇದು ಚಾಲು ಆಗುವಂಥದ್ದು, ಕ್ಲಾಸ್ ಸ್ಟಾರ್ಟ್ ಆಗುವಂಥದ್ದು ಸೆಕೆಂಡ್ ಸೆಪ್ಟೆಂಬರಿಂದ. KSET Q P analysis one question, first ಕ್ವಶನಿಂದ twenty questions, ಒಂದರಿಂದ ಇಪ್ಪತ್ತು ಕ್ವಶನ್ ಒಂದಿನ, ಎರಡನೇ ದಿನ ಇಪ್ಪತ್ತೊಂದರಿಂದ ನಲವತ್ತು ಕ್ವಶನ್, ನೆಕ್ಸ್ಟ್ ಮೂರನೇ ದಿನ ನಲವತ್ತೊಂದರಿಂದ ಅರವತ್ತು ಕ್ವಶನ್, ನೆಕ್ಸ್ಟ್ ನಾಲ್ಕನೇ ದಿನ ಏನಾಗ್ತದೆ ಅರವತ್ತೊಂದರಿಂದ ಎಂಬತ್ತು ಕ್ವಶನ್. ಪ್ರತಿದಿನ ಇಪ್ಪತ್ತು ಇಪ್ಪತ್ತು ಕ್ವಶನ್ಸ್ಗಳನ್ನು ವಿತ್ ಸೊಲ್ಯೂಷನ್ಸ್ಗಳನ್ನ ಕೊಡ್ತಾ ಹೋಗ್ತೇವೆ. ಫಾರ್ ಎಕ್ಸಾಂಪಲ್ ನೋಡಿ, ಒಂದು ಕ್ವಶನ್ಗೆ ನಾಲ್ಕು ಆಪ್ಷನ್ಸ್ ಇರ್ತವೆ, ಹೌದಾ? ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲ ಏನು ಮಾಡ್ತಾರೆ, ಎಕ್ಸ್ಪ್ಲನೇಷನ್ ಕೊಡ್ರಿ ಅಂತಂದ್ರೆ ಅದೇ ಯಾವುದಕ್ಕೆ ಆ ಕ್ವಶ್ ಆ ಕ್ವಶನ್ಗೆ ಯಾವ ಆನ್ಸರ್ ಕರೆಕ್ಟ್ ಆಗಿರ್ತದೆ ಆ ಆನ್ಸರ್ಗೆ ಮಾತ್ರ ಎಕ್ಸ್ಪ್ಲನೇಷನ್ ಕೊಡ್ತಾರೆ, ಉಳಿದಂಥ ಮೂರು ಆಪ್ಷನ್ಸ್ಗಳನ್ನು ಹಾಗೆ ಬಿಟ್ಬಿಡ್ತಾರೆ. ಬಟ್ ನಾವು ಹಾಗಲ್ಲ, ನಾಲ್ಕು ಆಪ್ಷನ್ಸ್ಗಳಿಗೂ ಕೂಡ ನಾವು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗುವಂಥದ್ದು, ಬರೀ ಎಕ್ಸ್ಪ್ಲನೇಷನ್ ಇರುವಂಥದ್ದು ಎಲ್ಲಿ ಇದು. ಸೊ ಇದು ಕಂಪ್ಲೀಟ್ ಆಗಿ ನೀವು ಕ್ವಶನ್ ಅನಾಲಿಸಿಸ್, ಇದು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದ್ರಿ ಅಂತ ಅನ್ಕೊಳ್ಳಿ, ನಿಮ್ಮ ಸಿಲೆಬಸ್ ಇಂಡೈರೆಕ್ಟ್ ಆಗಿ ಸಿಲೆಬಸ್ ಕವರ್ ಆದಂಗೆನೆ ಹಿಸ್ಟ್ರಿ ಸಿಲೆಬಸ್ ಕಂಪ್ಲೀಟ್ ಆಗಿ.
ಎಷ್ಟು ಚಾಪ್ಟರ್ ಇದಾವೆ? ಹತ್ತು ಚಾಪ್ಟರ್ ಇದಾವಲ್ವಾ? ಆ ಹತ್ತು ಚಾಪ್ಟರ್ಗಳು ಕೂಡ ಈ thousand twenty five questions solve ಮಾಡಿದ್ರೆ ಅಂತ ಅನ್ಕೊಳ್ಳಿ, ಹತ್ತು ಚಾಪ್ಟರ್ಗಳು ಕೂಡ ಇಂಡೈರೆಕ್ಟ್ ಆಗಿ ನಾವು ಅದನ್ನ ಚಾಪ್ಟರ್ ಟೀಚ್ ಮಾಡ್ಕೊ ಅಂದ್ರೆ ಅದು ಸಿಲೆಬಸ್ ಕಂಪ್ಲೀಟ್ ಮಾಡಿದಂಗೆನೇ ಆಗ್ತದೆ. ಯಾಕಂತಂದ್ರೆ ಸಿಲೆಬಸ್ ಇಟ್ಕೊಂಡೇ ಕ್ವಶನ್ ಪೇಪರ್ ಫ್ರೇಮ್ ಮಾಡ್ತಾರೆ, ಒಂದು ತಲೆಯಲ್ಲಿ ಇರಬೇಕು. ಓಕೆ, ಸಿಲೆಬಸ್ ಇಟ್ಕೊಂಡೇ ಸಿಲೆಬಸ್ ಪ್ರಕಾರನೇ ಕ್ವಶನ್ ಪೇಪರ್ ಫ್ರೇಮ್ ಮಾಡಿರ್ತಾರೆ. ಸೊ ಹಾಗಾಗಿ ತೌಸಂಡ್ ಟ್ವೆಂಟಿ ಫೈವ್ ಕ್ವಶನ್ಸ್ ಇಲ್ಲಿ ಬರೆದುವಂಥದ್ದು ನೈನ್ ಇಯರ್ಸ್ ಅಂತಾರೆ. ಆ ತೌಸಂಡ್ ಟ್ವೆಂಟಿ ಫೈವ್ ಕ್ವಶನ್ಸ್ಗಳನ್ನು ಕೂಡ ನಾವು ಇಲ್ಲಿ ಬಿಡಿಸುವಂಥದ್ದು. ಇದು ಬಿಡಿಸಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಸಿಲೆಬಸ್ ಕವರ್ ಮಾಡಿದಂಗೆ ಏಯ್ಟಿ ಪರ್ಸೆಂಟ್. ನೆಕ್ಸ್ಟ್ ನಾವು ಕ್ವಶನ್ ಆ ಚಾಪ್ಟರ್ ಏನು ಸಿಲೆಬಸ್ ಇದೆಯಲ್ಲ, ಅದರಲ್ಲಿ ಟೆಂತ್ ಯೂನಿಟ್, ಹತ್ತನೇ ಯೂನಿಟ್ ಏನಿದೆಯಲ್ಲ ಮೆಥಡಾಲಜಿ, ಆ ಒಂದು ಕ್ಲಾಸ್ ತಗೊಳ್ತೇವೆ. ಮೆಥಡಾಲಜಿ ಕ್ಲಾಸ್ ಒಂದು ಟೆನ್ ಕ್ಲಾಸ್ ಇರ್ತದೆ ಮೆಥಡಾಲಜಿದು. ಆಮೇಲೆ ನೆಕ್ಸ್ಟ್ ಮತ್ತೇನಿರ್ತದೆ ಇದರಲ್ಲಿ ಅಂತಂದ್ರೆ ಪ್ರತಿ ಚಾಪ್ಟರ್ಗೆ ನಾವು ಕ್ವಶನ್ಸ್ ಆನ್ಸರ್ ಕೊಡ್ತಾ ಹೋಗುವಂತ, ಅಲ್ಲಿ ಎಕ್ಸ್ಪ್ಲನೇಷನ್ ಇರ ಇರಲ್ಲ, ಇಲ್ಲಿ ಎಕ್ಸ್ಪ್ಲನೇಷನ್ ಇರಲ್ಲ. ಓಕೆ, ಇಲ್ಲಿ ಎಕ್ಸ್ಪ್ಲನೇಷನ್ ಇರಲ್ಲ, ಇಲ್ಲಿ ಕೇವಲ ಕ್ವಶನ್ಸ್ ಆನ್ಸರ್ಸ್ ಕೊಡ್ತಾ ಹೋಗುವಂಥದ್ದು. ಫಸ್ಟ್ ಚಾಪ್ಟರ್ ಮೇಲೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕ್ವಶನ್ ಆನ್ಸರ್ಗಳನ್ನ ಕೊಡುವಂಥದ್ದು. ಓಕೆ, ಅಷ್ಟೇ ಕ್ವಶನ್ಸ್ ಇಷ್ಟೇ ಕ್ವಶನ್ಸ್ ಅಂತೇನಿಲ್ಲ, ವೇರಿಯೇಷನ್ ಆಗ್ತಾ ಹೋಗುತ್ತೆ. ಫಸ್ಟ್ ಚಾಪ್ಟರ್ಗೆ ಜಾಸ್ತಿ ಬರ್ಬೋದು, ಸೆಕೆಂಡ್ ಚಾಪ್ಟರ್ನಲ್ಲಿ ಕಡಿಮೆ ಬರ್ಬೋದು. ಓಕೆ, ಕೆಲವು ಚಾಪ್ಟರ್ನಲ್ಲಿ ತುಂಬ ಕಡಿಮೆ ಬರ್ಬೋದು, ಕೆಲವು ಚಾಪ್ಟರ್ನಲ್ಲಿ ಜಾಸ್ತಿ ಕ್ವಶನ್ಸ್ ಬರ್ಬೋದು, ಈ ಥರ ಆಗುವಂಥದ್ದು. ಸೊ ಪ್ರತಿ ಚಾಪ್ಟರ್ಸ್ಗಳನ್ನ ಕ್ವಶನ್ ಆನ್ಸರ್ಗಳನ್ನ ಕೊಡ್ತಾ ಹೋಗುವಂಥದ್ದು. ಸೊ ತೌಸಂಡ್ ಟ್ವೆಂಟಿ ಫೈವ್ ಕ್ವಶನ್ಸ್ಗಳು ಮತ್ತು ಹತ್ತು ಕ್ಲಾಸ್ಗಳು, ಅಂದರೆ ಹತ್ತು ಅಂದರೆ ಮೆಥಡಾಲಜಿ ಕ್ಲಾಸ್ ಟೆನ್ ಪ್ಲಸ್ ಈ ಹತ್ತು ಚಾಪ್ಟರ್ಸ್ಗಳ ಮೇಲೆ ಕ್ವಶನ್ಸ್ಗಳನ್ನು ಕ್ವಶನ್ ಆನ್ಸರ್ಸ್ಗಳನ್ನು ಕೊಡ್ತಾ ಹೋಗುವಂಥದ್ದು. ಮತ್ತು ರಾಜಮನೆತನಗಳ ವಂಶಾವಳಿ, ಮತ್ತು ಪ್ರಮುಖ ಯುದ್ಧಗಳು, ಮತ್ತು ಕಾಯ್ದೆ ಕೃತಿಗಳ ಮಾಹಿತಿ, ಹಾಗೆ ಇತಿಹಾಸದ ಇತರೆ ವಿಷಯಗಳ ಪ್ರಮುಖವಾದಂಥ ವಿಷಯಗಳನ್ನು ನಾವು ಡಿಸ್ಕಸ್ ಮಾಡುವಂಥದ್ದು ಆ ಕ್ಲಾಸ್ನಲ್ಲಿ. ಇದಕ್ಕೂ ಎಷ್ಟು ಟೋಟಲ್ ಏಯ್ಟಿ ಫೋರ್ ಡೇಸ್ ಇದೆ, ಅದರಲ್ಲಿ ಹಾಲಿಡೇಸ್ ತೆಗೆದ್ರೆ ಸೆವೆಂಟಿ ಫೈವ್ ಡೇಸ್ ನಮಗೆ ಸಿಗುವಂಥದ್ದು. ಕಂಪ್ಲೀಟಾಗಿ ಎಕ್ಸಾಮ್ಗೆ ಹಿಂದಿನ ದಿನ ತನಕನೂ ಕೂಡ ನಿಮಗೆ ಅದು ರಿವಿಷನ್ ಥರನೇ ಆಗಿಬಿಡ್ತದೆ. ಈಗ ಸೆಕೆಂಡ್ ಸೆಪ್ಟೆಂಬರಿಂದ ತೊಗೊಂಡ್ರೆ ಎಕ್ಸಾಮಿನ ಹಿಂದಿನ ದಿನದವರೆಗೂ ಕೂಡ ನಿಮಗೆ ಅದು ರಿವಿಷನ್ ಥರನೇ ಆಗ್ತದೆ. ಆರಾಮಾಗಿ ಹೋಗಿ ನೀವು ಎಕ್ಸಾಮ್ ಬರಿಬೋದು. ಅದರ ಜೊತೆಗೆ ಇಲ್ಲಿ ಪ್ರಾಕ್ಟೀಸ್ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತಾ ಇರ್ತೇವೆ. ಸೊ ಅದನ್ನು ಕೂಡ ತೊಗೊಳ್ತಾ ಇದು ಕೂಡ ತೊಗೊಂಡ್ರೆ ನಿಮ್ದು ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗಿ ನೀವು ಸಕ್ಸಸ್ ಕಾಣೇ ಕಾಣ್ತೀರ. ಇದು ನಾವು ಗ್ಯಾರಂಟಿ ಕೊಡುವಂಥದ್ದು ನಮ್ಮ ಕಡೆಯಿಂದ. ಓಕೆ, ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ಪಿ ಡಿ ಎಫ್ ಮಾಹಿತಿಯನ್ನು ನೀವು ತಗೊಳ್ ತೊಗೊಳ್ಬೋದು. ಮತ್ತು ಪೇಮೆಂಟನ್ನು ಮಾಡಿ ಅದನ್ನು ಸ್ಕ್ರೀನ್ಶಾಟನ್ನು ತೆಗೆದುಕೊ ಕಳಿಸಿ ನಮಗೆ ಗೂಗಲ್ ಫಾರ್ಮ್ ನಾವು ಕಳಿಸಿದ ತಕ್ಷಣ ನೀವು ಗ್ರೂಪಿಗೆ ಜಾಯಿನ್ ಮಾಡ್ತೇವೆ. ಸೊ ಏನಾದರೂ ಡೌಟ್ಸ್ ಇದ್ದರೆ ಆ ನಂಬರ್ಗೆ ಈ ನಂಬರ್ಗೆ ನೀವು ಕಾಲ್ ಮಾಡಿ ಕ್ಲಾರಿಫೈ ಮಾಡ್ಕೊಳ್ಳುವಂಥದ್ದು. ಓಕೆ, ಸೊ ಇದಿಷ್ಟು ನಮ್ಮ ಈ ಇಂದಿನ ಒಂದು KSET ವಿಷಯದ KSET ಪರೀಕ್ಷೆಗೆ ಸಂಬಂಧಿಸಿದಂತಹ ಮಾಹಿತಿಯಾಗಿರುವಂಥದ್ದು. ಸೊ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಇಂದಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ.